ನಮಸ್ಕಾರ, ಸಿಂಚನ ಕಿಚನ್ಗೆ ಸ್ವಾಗತ. ಇವತ್ತು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಶೇಂಗಾ ಚಟ್ನಿ ಹೇಗೆ ಮಾಡುವುದು ಅಂತ ನೋಡೋಣ. ನೋಡಿ, ಇಲ್ಲಿ ಫಸ್ಟು ನಾನಿಲ್ಲಿ ಒಂದು 2 ಕಪ್ಪಿನಷ್ಟು ಶೇಂಗಾವನ್ನು ಹುರಿತಾ ಇರೋದು. ಆದಷ್ಟು ನಾವು ಮೀಡಿಯಮ್ ಉರಿಯಲ್ಲೇ ಇಟ್ಬಿಟ್ಟು ಚೆನ್ನಾಗಿ ಕೆಂಪಗೆ ಆಗೋವರೆಗೂ ನಾವು ಇದನ್ನು ಹುರಿಬೇಕು ಶೇಂಗಾವನ್ನು. ನೋಡಿ, ಶೇಂಗಾ ಚಟ್ನಿ ಮತ್ತು ಖಡಕ್ ರೊಟ್ಟಿ ಎಣ್ಣೆ ಹಾಕಿ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ಶೇಂಗಾವನ್ನು ಹುರಿದು ನಾನು ಸಿಪ್ಪೆ ಬಿಚ್ಚಿ ಇಟ್ಟಿದ್ದೇನೆ. ಈಗ ನಾನು ಒಂದು ಮಿಕ್ಸಿ ಜಾರಿಗೆ ಒಂದು ಬಟ್ಲದಷ್ಟು ಶೇಂಗಾವನ್ನು ಹಾಕ್ತಾ ಇರೋದು. ಇದಕ್ಕೆ ಬೆಳ್ಳುಳ್ಳಿ ನೋಡಿ, ನಾವು ಶೇಂಗಾ ಚಟ್ನಿಗೆ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕಿದರೆ ತುಂಬಾ ಚೆನ್ನಾಗಾಗತ್ತೆ. ಇದಕ್ಕೆ ನಾನು ಒಂದು ಸ್ವಲ್ಪ 2 ಟೇಬಲ್ ಸ್ಪೂನಿನಷ್ಟು ಹಳ್ಳುಪ್ಪು ಮತ್ತು 2 ಟೇಬಲ್ ಸ್ಪೂನಿನಷ್ಟು ಜೀರಿಗೆ, ಹಾಗೆ ಸ್ವಲ್ಪ ಕರಿಬೇವನ್ನು ಹಾಕಿ ಈಗ ನಾವು ಇದನ್ನು ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕರಿಬೇವೆಲ್ಲವೂ ಕೆಳಗಡೆ ಮೇಲ್ಗಡೆ ಎಲ್ಲ ಕಡೆಯೂ ಆಗಬೇಕು. ಆ ಥರ ನಾವು ಒಂದು ಸ್ವಲ್ಪ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಮಿಕ್ಸಿಗೆ ಹಾಕಬೇಕಾಗತ್ತೆ. ಇಲ್ಲಾಂದರೆ ಕರಿಬೇವೆಲ್ಲ ಮೇಲೆ ಬಂದುಬಿಡುತ್ತೆ. ಅದಕ್ಕೆ ಈಗ ಕೆಂಪು ಖಾರದ ಪುಡಿ, ನಿಮಗೆ ಖಾರ ಎಷ್ಟು ಬೇಕಂತ ನೋಡಿಬಿಟ್ಟು ಹಾಕ್ಕೋಬೇಕು. ಹಾಗೆ ಇಲ್ಲಿ ಒಂದು 2 ಟೇಬಲ್ ಸ್ಪೂನಿನಷ್ಟು ಎಣ್ಣೆ ಹಾಕಿ ಮಿಕ್ಸಿ ಮಾಡೋದರಿಂದ ಶೇಂಗಾ ಚಟ್ನಿ ತುಂಬಾ ಸ್ಮೂತಾಗಿ ಚೆನ್ನಾಗಿ ಬರುತ್ತೆ. ತುಂಬ ಸಣ್ಣಗೆ ಆಗೋದಿಲ್ಲ, ಸ್ವಲ್ಪ ಹಳ್ಳಳ್ಳಾಗಿ ಚೆನ್ನಾಗಿರುತ್ತೆ. ನೋಡಿ, ಎಣ್ಣೆ ಹಾಕಿದ ನಂತರ ನಾವು ಮತ್ತೆ ಒಂದು ಸತ ಎಲ್ಲವೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಇದನ್ನು ನಾವು ಮಿಕ್ಸಿ ಮಾಡ್ಕೋಬೇಕು. ಮಿಕ್ಸಿಯನ್ನು ನಾವು ತುಂಬ ಹೊತ್ತು ಮಿಕ್ಸಿ ತಿರುಗಿಸಲು ಹೋಗಬಾರದು, ಸ್ವಲ್ಪ ಸ್ವಲ್ಪನೇ ನಾವು ತಿರುಗಿಸ್ಬೇಕು ಮಿಕ್ಸಿಯನ್ನು. ನೋಡಿ, ಸ್ವಲ್ಪ ತಿರುಗಿಸಿ ನಂತರ ನಾವು ಮತ್ತೆ ಒಂದು ಸತ ಮೇಲೆ ಕೆಳಗಡೆ ಮಾಡಿ ನಂತರ ಮತ್ತೆ ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ನಾವು ತಿರುಗಿಸ್ಬೇಕು. ತುಂಬ ಫಾಸ್ಟಾಗಿ ನಾವು ಮಿಕ್ಸಿಯನ್ನು ತಿರುಗಿಸ್ಬಾರ್ದು. ನೋಡಿ, ಇವಾಗ ಇದು ಆಗಿದೆ, ಎಲ್ಲವೂ ಚೆನ್ನಾಗಿ ಮಿಕ್ಸಿ ಆಗಿದೆ. ಸ್ವಲ್ಪ ಹಳ್ಳಳ್ಳಾಗಿ ಇರಬೇಕು ಶೇಂಗಾ ಪುಡಿ ಅಂದರೆ. ನೋಡಿ, ಈ ಥರ ಮಿಕ್ಸಿ ಮಾಡಿದ್ದೇನೆ ನಾನು. ಈಗ ಇದನ್ನು ಒಂದು ಪ್ಲೇಟಿಗೆ ಹಾಕಿ ನಾವು ಕೈಯಿಂದ ಮತ್ತೆ ಒಂದು ಸತ ಎಲ್ಲವೂ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಈ ಥರ ನೀಟಾಗಿ ಎಲ್ಲವೂ ಮಿಕ್ಸಿ ಮಾಡಿ ಒಂದು ಡಬ್ಬೆಗೆ ಹಾಕಿಟ್ಬಿಟ್ರೆ ನಾವು ತಿನ್ಬೋದು. ಒಂದು ವಾರದಿಂದ 15 ದಿನದವರೆಗೂ ನಾವು ಇದನ್ನು ತಿನ್ಬೋದು, ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.